ನಮಸ್ತೆ ಸ್ನೇಹಿತರೆ, ನಾನು ಮಂಜುಗುಬ್ಬಿ. ಇವತ್ತು ಬದುಗಳಿಗೆ ಅಗಸೆ ಬೀಜ ಹಾಕುವುದನ್ನು ನೋಡೋಣ. ಅಗಸೆ ಬೀಜ ಹೇಗೆ ಹಾಕಬೇಕು, ಏನಕ್ಕೆ ಹಾಕಬೇಕು ಅನ್ನೋದನ್ನು ತಿಳಿಯೋಣ. ಅಗಸೆ ಒಂದು ದ್ವಿದಳ ಜಾತಿಯ ಮರವಾಗುವ ಮೇವಿನ ಗಿಡ. ಮೊದಲು ಬದುವಿನಲ್ಲಿ ಬೆಳೆದಿರುವ ಕಳೆಗಳನ್ನು ಕಿತ್ತು ಅದನ್ನು ಹಸನು ಮಾಡಿಕೊಳ್ಳಿ. ನಂತರ ಈ ರೀತಿಯಾಗಿ ಎರಡು ಅಥವಾ ಮೂರು ಇಂಚು ಗೆರೆಗಳನ್ನು ಎಳೆದುಕೊಂಡು ಅಲ್ಲಿಗೆ ಎರಡೆರಡು ಇಲ್ಲ ಮೂರು ಮೂರು ಬೀಜಗಳನ್ನು ಹಾಕಿ, ಬೇಕಂದರೆ ನಿಮಗೆ ಸ್ವಲ್ಪ ಡಿ ಎ ಪಿ ಹಾಕಿ, ನಾಲ್ಕರಿಂದ ಹತ್ತು ಕಾಳು ಡಿ ಎ ಪಿ ಹಾಕಿ ಈ ರೀತಿ ಎರಡೆರಡು ಇಲ್ಲ ಮೂರು ಮೂರು, ಎರಡು ಮೂರು ನೋಡಿ, ಎರಡರಿಂದ ಮೂರು, ಒಂದು ಅಡಿ ಇಲ್ಲ ಅರ್ಧ ಅಡಿ, ನಿಮಗೆ ಎಷ್ಟು ಅನುಕೂಲ ಆಗುತ್ತೋ ಆ ರೀತಿ ಬೀಜಗಳನ್ನು ಉದುರಿಸಿ. ಅಗಸೆ ಆಡು, ಕುರಿ, ಮೇಕೆ, ಹಸು, ಎಮ್ಮೆ ಮೇವಿನ ಬೀಜವಾಗಿದ್ದು, ಮೇವಿನ ಗಿಡವಾಗಿದ್ದು.